Audio Jungle.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ್ ಪಟ್ಟಣದ ಆಲ್ಮಟ್ಟಿ ರಸ್ತೆಯ ಪಕ್ಕದಲ್ಲಿರುವ ಅರಿಹಂತ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರದಂದು ನಡೆದ ಪತ್ರಿಕಾ ದಿನಾಚರಣೆ ಮತ್ತು ತಾಲೂಕು ಉತ್ತಮ ಪತ್ರಕರ್ತರ ಪ್ರಶಸ್ತಿ ಪ್ರದಾನ ಮತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಮಾಜಿ ಶಾಸಕರು, ರೈತ ಮೋರ್ಚಾದ ರಾಜ್ಯಾಧ್ಯಕ್ಷರಾದ ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಉದ್ಘಾಟಿಸಿ ಮಾತನಾಡಿದರು. ನಂತರ ಹಿರಿಯ ಪತ್ರಕರ್ತರಾದ ರವೀಂದ್ರ ನಂದ್ಯಪ್ಪನವರು ಪ್ರಾಸ್ತಾವಿಕ ಮಾತನಾಡಿದರು. ಸಮಾಜದಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗದ ಜೊತೆಗೆ ಪತ್ರಕರ್ತರು ನಾಲ್ಕನೇ ಅಂಗವಾಗಿ ಕರೆಯುತ್ತಾರೆ. ಆದರೆ ಎಲ್ಲವನ್ನು ಸರಿದಾರಿಗೆ ತರುವ ಪತ್ರಕರ್ತರ ಸಂಘಟನೆಯ ಅಸಂಘಟಿತವಾಗಿದೆ. ಸಮಾಜದಲ್ಲಿ ಹಲವಾರು ತೊಂದರೆಗಳನ್ನು ಅನುಭವಿಸುತ್ತಿದೆ. ಪತ್ರಕರ್ತರು ಸಮಾಜದಲ್ಲಿ ಕನ್ನಡಿಯಂತೆ ಕಾರ್ಯನಿರ್ವಹಿಸಬೇಕು. ಮುಖ್ಯ ಅತಿಥಿಗಳಾದ ಅರಿಹಂತ್ ಸಮೂಹ ಶಿಕ್ಷಣ ಅಧ್ಯಕ್ಷರಾದ ಮಹಾವೀರ್ ಸಗರಿ ಮತ್ತು ಪ್ರೊಫೆಸರ್ ರಾಜ್ ನಾರಾಯಣ್ ನಲವಡೆ ಅವರು ಪತ್ರಕರ್ತರ ಮತ್ತು ಅವರ ಬದುಕಿನ ಬಗ್ಗೆ ವಿಶೇಷ ಉಪನ್ಯಾಸ ಮಾಡಿದರು. ಕಾನಿಪ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಡಿ ಬಿ ವಡವಡಗಿ ಅವರು ಸರ್ಕಾರದ ಪತ್ರಕರ್ತರಿಗೆ ನೀಡಿದ ಸೌಲಭ್ಯ ಬಗ್ಗೆ ಮಾತನಾಡಿದರು. ಇದೇ ವೇಳೆಯಲ್ಲಿ ರಿಯಾಜ್ ಅಹಮದ್ ಮುಲ್ಲಾ, ಹನುಮಂತ್ ಬಿರ್ಗೊಂಡ್, ಈಶ್ವರ್ ಇಳಿಗೇರ್, ಹನುಮಂತ್ ಟಕ್ಕಳಕಿ ಮತ್ತು ಕೃಷ್ಣ ಕುಂಬಾರ್ ಇವರಿಗೆ ತಾಲೂಕು ಮಟ್ಟದ ವಾರ್ಷಿಕ ಉತ್ತಮ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದರು. ಮತ್ತು ಪತ್ರಕರ್ತರ ಮಕ್ಕಳಾದ ಕುಮಾರ ಭಾಗ್ಯಶ್ರೀ ಬಸವರಾಜ್ ಕುಂಬಾರ್ ಅವರು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಕ್ಕಾಗಿ ಸನ್ಮಾನಿಸಿ ಗೌರವಲಾಯಿಸಿತು. ಇದೇ ವೇಳೆಯಲ್ಲಿ ಪ್ರೊಫೈಲ್ ವಿಪುಲ್ ಎಂ ಸಗರಿ, ಕಾನಿಪ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರಕಾಶ್ ಜಿ ಬೆನ್ನೂರ್, ತಾಲೂಕು ಅಧ್ಯಕ್ಷರು ಮತ್ತು ವಡವಡಗಿ ಭಾಜಪ ಮಂಡಲ ಅಧ್ಯಕ್ಷರಾದ ಜಗದೀಶ್ ಪಂಪನ್ನವರ್ ಉಪಸ್ಥಿತರಿದ್ದರು. ಕಾಲೇಜಿನ ವಿದ್ಯಾರ್ಥಿನಿ ಪ್ರಾರ್ಥನಾ ಗೀತೆ ಹಾಡಿದಳು. ನೂರ್ನಬಿ ನದಾಫ್ ಕಾರ್ಯಕ್ರಮ ನಿರೂಪಿಸಿದಳು ಮತ್ತು ರವೀಂದ್ರ ನಂದಪ್ಪನವರು ಸ್ವಾಗತಿಸಿದರು. ವರದಿ ಜಿ ಎನ್ ಬಿರುಗೊಂಡ್ ಮತ್ತು ಡವಳಗಿ.
ಸದುಪಯೋಗವನ್ನು ಪಡಿಸ್ಕೊಳ್ಳೋದು ಎರಡಕ್ಕೂ ಅವಕಾಶ ಇರುತ್ತೆ. How you are going to communicate, that is very important. ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಅವಕಾಶ ಮಾಡಿಕೊಡ್ತದೆ, ಸಮಾಜದಲ್ಲಿ ಸಂಘರ್ಷವನ್ನು ಉಂಟು ಮಾಡಲಿಕ್ಕೆ ಅವಕಾಶ ಕೊಡ್ತದೆ. ನೋಡಿ, ಯಾವನೋ ಒಬ್ಬನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ. ಆ ಪೋಸ್ಟ್ ಹಾಕಿದ ತಕ್ಷಣ ಒಂದು ಧರ್ಮದವರೆಲ್ಲರೂ ಕೂಡ ಬಡಿಗೆ ತಗೊಂಡು ಹೊರಗೆ ಬರ್ತಾರೆ, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ತಾರೆ. ಅದು ಸೋಷಿಯಲ್ ಮೀಡಿಯಾದ ಒಬ್ಬನು ಪೋಸ್ಟ್ ಹಾಕಿದಾನೆ. ಹಾಕಿದವನು ಏನೋ ಮಹತ್ವದ ವ್ಯಕ್ತಿನ ಅಲ್ಲ, ಒಬ್ಬ ಜನಸಾಮಾನ್ಯ, ಎಲ್ಲೋ ಒಂದು ಮೂಲೆಯಲ್ಲಿರುವಂತವನು ಒಂದು ಪೋಸ್ಟ್ ಹಾಕ್ಬಿಡ್ತಾರೆ. ಅದು ಕೋಮು ಸಂಘರ್ಷಕ್ಕೆ ಕಾರಣವಾಗುತ್ತೆ.
ಆಗುತ್ತೆ ಇಲ್ವೋ? ಕರ್ನಾಟಕದಲ್ಲಿ ಎಷ್ಟು ಘಟನೆಗಳು ನಡೆದೋಗಿದೆ, ನಡೆದಿದೆ ಇಲ್ವೋ? ಹಾ, ಅದಕ್ಕೆ ಒಬ್ಬ ವ್ಯಕ್ತಿಯಾಗಿ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಂದು ಪೋಸ್ಟ್ ಹಾಕ್ಬೇಕಾಗಿದ್ರೆ ನಿನಗೆ ಜವಾಬ್ದಾರಿ ಇರುತ್ತೆ. ಮನುಷ್ಯನಿಗೆ ಮೂರು ಜವಾಬ್ದಾರಿ ಇರ್ತದೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಮೂರು ವಿಷಯಗಳನ್ನು ತೆಗೆದು ಏನು? ನಾನು, ನನ್ನ ಕುಟುಂಬ, ನನ್ನ ದೇಶ. ಹೌದಲ್ವಾ? Only three responsibilities. ನಾನು ಅಂದ್ರೆ ಯಾರು? ನಾನು ಅಲ್ವಾ? ನಾನು ಅಂದ್ರೆ ನಾನು ಅಂತಾನೆ. ನನ್ನ ಹೆಸರು, ನನಗೆ ನನ್ನದೇ ಆದಂತಹ ಕೆಲವು ಜವಾಬ್ದಾರಿಗಳಿದೆ, ರೆಸ್ಪಾನ್ಸಿಬಿಲಿಟಿ. ಏನು? ನನ್ನ ವ್ಯಕ್ತಿತ್ವವನ್ನ ಉತ್ತಮವಾಗಿ ಕಾಪಾಡ್ಕೋಬೇಕು. ಏನ್ ಮಾಡ್ಬೇಕು? ಜಳಕ ಮಾಡ್ಬೇಕು, ನೀಟಾಗಿ ನೀಟಾಗಿ ಡ್ರೆಸ್ ಮಾಡ್ಕೋಬೇಕು, ಸುಂದರವಾಗಿ ಕಾಣಬೇಕು, ಎಲ್ಲರೂ ನನ್ನನ್ನು ನೋಡಿ ಖುಷಿ ಪಡುವಂಗಿರ್ಬೇಕು. ಹೌದಲ್ವ? ನಾನಿರೋ ರೂಮು, ನಾನಿರೋ ಬಟ್ಟೆ, ನನ್ನ ಸುತ್ತಮುತ್ತಲಿನ ವಾತಾವರಣ ನಾನು ಚೆನ್ನಾಗಿಟ್ಕೋಬೇಕು. ಹೌದಲ್ವ? ನನ್ನ ಮಾತು, ನನ್ನ ನುಡಿ, ನನ್ನ ನಡೆ ಎಲ್ಲವೂ ಚೆನ್ನಾಗಿರ್ಬೇಕು. ಇದು ವ್ಯಕ್ತಿಗತವಾದಂಥ ವಿಕಸನ, ವ್ಯಕ್ತಿತ್ವ ವಿಕಸನ ಅಂತ ಕರಿತೀವಿ ನಾವು. ಹೌದಲ್ವಾ? ಇದು ಎಲ್ರಿಗೂ ಬೇಕು, ಕಂಪಲ್ಸರಿ, ಫಸ್ಟ್ ಬೇಸಿಕ್ ನೀಡ್ಸ್. ಎರಡನೇದೇನೋ ನನ್ನ ಕುಟುಂಬ, it is my responsibility. ನನ್ನ ತಂದೆ ತಾಯಿ, ಅಣ್ಣ ತಮ್ಮ, ಕುಟುಂಬ ನಾನು ಚೆನ್ನಾಗಿಟ್ಕೋಬೇಕು. I must be best friend of my family. It is my responsibility. ಅದಾದ್ಮೇಲೆ ಮೂರನೇದೇನೋ, ನಾನು ಒಬ್ಬ ಈ ದೇಶದ ಹೆಮ್ಮೆಯ ಪ್ರಜೆ ಆಗಬೇಕು. We have a social responsibilities, individual responsibility, family responsibilities and social responsibilities. ಇದನ್ನ ಮೂರನ್ನ ನಾವು ಸರಿಯಾಗಿ ನಿರ್ವಹಣೆ ಮಾಡಬೇಕು. ಸರಿಯಾಗಿ ನಿರ್ವಹಣೆ ಮಾಡಬೇಕಾದ್ರೆ ನಾವು ಏನಾಗಬೇಕು? ಪತ್ರಕರ್ತ ಆಗ್ಲೇಬೇಕು. ಪ್ರತಿಯೊಬ್ಬ ವ್ಯಕ್ತಿ, it applies to everybody. ಎಲ್ಲರೂ ಪತ್ರಕರ್ತ ಆಗ್ಬೇಕು, ಹೌದಲ್ವಾ? ನನ್ನನ್ನು ನೋಡಿ ಇನ್ನೊಬ್ರು ಚೆನ್ನಾಗಿ ಬರೀಬೇಕು ಅಂದ್ರೆ ನಾನು ಇನ್ನೊಬ್ಬರು ನೋಡಿದ್ರೆ ತಿಂತಾರೆ, ಇಲ್ಲಿ ಚೆನ್ನಾಗಿ ಬಂದ್ರೆ ಎಷ್ಟು ಚಂದ ಡ್ರೆಸ್ ಹಾಕೊಂಡಿದ್ದೆ, ನನಗೆ ಯಾರು ಸ್ಮಾರ್ಟ್ ಕಾಣ್ತಾ ಇಲ್ಲಪ್ಪ, ನಿಮಗ್ ಕಾಣ್ತಾ ಇಲ್ಲ ಗೊತ್ತಿಲ್ಲ ಅಲ್ವಾ? ನೀವೆಲ್ಲ ಹದಿನೆಂಟು ವರ್ಷ ಇಪ್ಪತ್ತು ವರ್ಷದ ಯುವಕರು ಹೆಂಗ್ ಕಾಣ್ಬೇಕು, ಎಷ್ಟು ಚೆನ್ನಾಗಿ ಕಾಣ್ಬೇಕು. ನಿಮ್ ಮುಖ ನೋಡಿದ್ರೆ ಖುಷಿ ಆಗ್ಬೇಕು, ನೋಡಿದ್ರೆಲ್ಲ I love you ಅನ್ಬೇಕು.
ದಿನ. ಮುಖ್ಯವಾಗಿ ಜುಲೈ ತಿಂಗಳಲ್ಲಿ ನಾವು ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ದಿನಾಚರಣೆಯನ್ನ ಆಚರಿಸ್ತೇವೆ. ಈ ಸಂಘದ ಮುನ್ನುಡಿ ಹೇಳುವಂತೆ ಕಾರ್ಯನಿರತರು ಯಾರು ಕ್ರಿಯಾಶೀಲರಾಗಿ ನಿರಂತರವಾಗಿ ಕಾರ್ಯನಿರತರಾಗಿರ್ತಾರೆ ಅಂತ ಒಂದು ಪತ್ರಕರ್ತರನ್ನ ಗೌರವಿಸುವಂತಹ ಒಂದು ಅವಶ್ಯಕತೆ ಇವತ್ತು ಬಹಳ ಇದೆ. ಇವತ್ತು ಪ್ರಜಾಪ್ರಭುತ್ವದಲ್ಲಿ ಈ ಪತ್ರಕರ್ತರನ್ನ ಪ್ರಜಾಪ್ರಭುತ್ವದ ನಾಲ್ಕನೇ ಒಂದು ಅಂಗ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಅಂಗ ಬಹಳಷ್ಟು ಅಸಂಘಟಿತವಾಗಿದೆ. ಬಹಳಷ್ಟು ಇವತ್ತು ಆ, ಹಲವಾರು ರೀತಿಯಿಂದ ತೊಂದರೆಗಳನ್ನು ಅನುಭವಿಸ್ತಾ ಇದೆ. ಈ ಸಂದರ್ಭದಲ್ಲಿ ಸಮಾಜದ ಒಂದು ತಿದ್ದುವಂತಹ ಕೆಲಸದಲ್ಲಿ, ಸಮಾಜವನ್ನ ಮುನ್ನಡೆಸುವಂತಹ ಸಂದರ್ಭದಲ್ಲಿ, ಸಮಾಜವನ್ನ ಹಲವಾರು ರೀತಿಯಿಂದ ಸಂಶೋಧನೆಗೊಳಿಸುವಂತಹ ಒಂದು ಈ ಘ- ಘಟಕ ಇವತ್ತು ಸಂಘಟಿತವಾದಂತಹ ಅವಶ್ಯಕತೆ ಇದೆ. ಆದ್ರೆ ನಮ್ಗೆ ಯಾವುದೇ ಆರ್ಥಿಕ ಬಲವಾಗ್ಲಿ, ಸಂಘಟನೆಯ ಒಂದು ಬೆಂಬಲವಾಗಿ ಇವತ್ತು ಇಲ್ಲ. ಈ ಕಾರಣದಿಂದ ಇರುವಂತಹ ಒಂದು ಸಂಘಟನೆ ಇವತ್ತು ರಾಜ್ಯದಲ್ಲಿ ಡಿ ವಿ ಗುಂಡಪ್ಪನವರು ಸ್ಥಾಪನೆ ಆದಂತಹ ಒಂದು ಸಂಘ ಮಹಾನ್ ತತ್ವಗಳನ್ನು ಅಳವಡಿಸಿಕೊಂಡಿದೆ. ಇವತ್ತು ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕರೆಸಿಕೊಂಡಂತ ಮಹಾತ್ಮ ಗಾಂಧೀಜಿಯವರಾಗ್ಲಿ, ಆಮೇಲೆ ನಮ್ಮ ರಾಜ್ಯದ ಪಗು ಹಳಕಟ್ಟಿಯವರಾಗ್ಲಿ, ಅವರು ಕೂಡ ಒಬ್ಬ ಪತ್ರಕರ್ತರೇ. ಅವರು.